ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕೇಕ್ ಮಾಡ್ತಾಯಿದ್ದೀನಿ, ಎಗ್ಲೆಸ್ ಕೇಕು. ನಾನು ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ, ಸೂಜಿ ರವೆ. ಮತ್ತು ಅರ್ಧ ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಮೂರು ಏಲಕ್ಕಿ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿ ಮಾಡ್ಕೊಂಡಾಯಿತು. ಈ ಥರ ಆಗಿರಬೇಕು. ನಾನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ ಅದನ್ನು ಮಿಕ್ಸಿ ಮಾಡ್ಕೊಂಡಿರೋದು. ಅದಕ್ಕೆ ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಮತ್ತು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನು. ಮತ್ತು ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀನಿ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಆಯಿಲ್ ಹಾಕ್ತಾಯಿದ್ದೀನಿ ಅರ್ಧ ಕಪ್ ಸನ್ಫ್ಲವರ್. ಮತ್ತು ಹಾಲು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು ಹಾಲು, ಒಂದೇ ಸಲ ಹಾಕ್ಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಒಂದೂವರೆ ಕಪ್ಪು ಹಾಲು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕಂಗೆ. ನಾ ಇವಾಗ ಒಂದು ಕಪ್ ಹಾಲು ಹಾಕಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂಗೆ, ಗಂಟಿರಬಾರ್ದು. ನಾನು ಮತ್ತೆ ಇವಾಗ ಅರ್ಧ ಕಪ್ಪು ಮತ್ತೆ ಹಾಲು ತೊಗೊಂಡೆ. ಹಾಲನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಆರಬೇಕದು, ಉಗುರು ಬೆಚ್ಚಗೆ ಅಷ್ಟೇ ಇರಬೇಕು ಹಾಲು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಇರಬೇಕು ನೋಡಿ. ನಾನು ಒಂದು ಕಡೆ ಇವಾಗ ಒಂದು ಕಡಾಯಿನ ಇಡ್ತಾಯಿದ್ದೀನಿ ಬಿಸಿ ಮಾಡಲಿಕ್ಕೆ. ಒಂದು ಹತ್ತು ನಿಮಿಷ ಬಿಡಬೇಕು, ಬಿಸಿ ಆಗ್ಬೇಕು ಅದು ಚೆನ್ನಾಗಿ. ನಾನು ಒಂದು ಪಾತ್ರೆಗೆ ಎಣ್ಣೆ ಹಚ್ಚಿಬಿಟ್ಟು ಬೇಕಿಂಗ್ ಪೇಪರ್ನ ಹಾಕೋತಾ ಇದ್ದೀನಿ, ಅದ್ರ ಸೈಜ್ ಕಟ್ ಮಾಡಿಕೊಂಡು. ಅದಕ್ಕೆ ಮೇಲೆ ಸ್ವಲ್ಪ ಮತ್ತೆ ಎಣ್ಣೆ ಹಾಕ ಹಚ್ಚೋಣ. ಸೈಡಿಗೆಲ್ಲ ಎಣ್ಣೆ ಹಚ್ಚಬೇಕು. ಇವಾಗ ಅದು ಬಿಸಿಯಾಗಿದೆ, ಕಡಾಯಿ ಬಿಸಿಯಾಗಿದೆ. ಅದನ್ನು ಇಡ್ತಾಯಿದ್ದೀನಿ ಇವಾಗ ಪಾತ್ರೆ ಒಳಗೆ. ಮೇಲೆ ಕ್ಲೋಸ್ ಮಾಡಿ ಮತ್ತೆ ಅದ್ರ ಮೇಲೊಂದು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ನಲ್ವತ್ತು ನಿಮಿಷ ಬಿಡಬೇಕು. ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಅದು ಇನ್ನೂ ಆಗಿಲ್ಲ, ಇನ್ನೂ ಒಂದು ಹತ್ತು ನಿಮಿಷ ಬಿಡಬೇಕು. ಅಂಟ್ಕೋತಾ ಇದೆ ಅದು. ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ಇನ್ನೊಂದು ಹತ್ತು ನಿಮಿಷ. ಇವಾಗ ಹತ್ತು ನಿಮಿಷ ಆಗಿದೆ, ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇವಾಗ ಆಗಿದೆ ನೋಡಿ, ಅದು ಅಂಟ್ಕೋತಾ ಇಲ್ಲ. ಅದಕ್ಕೆ ಕೆಳಗೆ ತೆಗಿತಾ ಇದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಆರ್ಲಕ್ಕೆ ಬಿಡಬೇಕು, ತಣ್ಣಗಾಗಬೇಕದು ಪಾತ್ರೆ ಎಲ್ಲ. ತಣ್ಣಗಾಗಿದೆ, ಸೈಡಿಗೆಲ್ಲ ತೆಗಿತಾ ಇದ್ದೀನಿ.
ನೋಡಿ, ತುಂಬ ಚೆನ್ನಾಗಾಗುತ್ತೆ. ಎಗ್ಲೆಸ್ಸು ಸ್ಪಾಂಜ್ ಥರ ಆಗುತ್ತೆ. ಚೆನ್ನಾಗಿ ಬಂದಿದೆ, ಸ್ಮೂತಾಗಿದೆ ನೋಡಿ. ಇನ್ನು ಒಳಗಡೆ ಬಿಸಿ ಇದೆ, ಅದು ಆರಿದ ನಂತರ ಚೆನ್ನಾಗಾಗುತ್ತೆ, ಸ್ಪಾಂಜಿ ಥರ ಆಗುತ್ತೆ ನೋಡಿ. ಎಲ್ಲನೂ ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಆಗಿದೆ ನೋಡಿ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.